ಸ್ನೇಹಿತರೆ ನಮಸ್ಕಾರ, Tech in agriculture YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಿಸಾನ್ ಸಮ್ಮಾನ್ ನಿಧಿಯ ಆರ್ಥಿಕ ನೆರವು ಆರು ಸಾವಿರದಿಂದ ಹನ್ನೆರಡು ಸಾವಿರಕ್ಕೆ ಹೆಚ್ಚಳವಾಗಿದೆಯಾ ಎಂಬ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಇದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಪಾಲ್ಗೊಂಡ ರೈತರು ಮತ್ತು ರೈತ ಸಂಘಟನೆಗಳು ಕೆಲವು ಬೇಡಿಕೆಗಳನ್ನು ಇಟ್ಟಿವೆ. ಇದರಲ್ಲಿ ಕಿಸಾನ್ ಸಮ್ಮಾನ್ ನಿಧಿಯ ಆರ್ಥಿಕ ಯೋಜನೆಯ ನೆರವು ಆರು ಸಾವಿರದಿಂದ ಹನ್ನೆರಡು ಸಾವಿರಕ್ಕೆ ಹೆಚ್ಚಳ ಮಾಡುವಂತೆ ಆಗ್ರಹವನ್ನು ಮಾಡಿವೆ. ಇನ್ನು ಆರ್ಥಿಕ ನೆರವು ಏರಿಕೆಯ ವಿಚಾರ ಬಜೆಟ್ ಬಳಿಕ ತಿಳಿದು ಬರಬೇಕಿದೆ. ಮತ್ತು ರೈತರ ಜಿ ಎಸ್ ಟಿ ವ್ಯಾಪ್ತಿಯಿಂದ ರೈತರಿಗೆ ಅಗತ್ಯವಾದ ಯಂತ್ರಗಳು, ರಸಗೊಬ್ಬರ, ಔಷಧಿಗಳು ಇವುಗಳನ್ನು ಜಿ ಎಸ್ ಟಿಯಿಂದ ಹೊರಗಿಡಬೇಕು. ಆಗ ಅವುಗಳ ಮೇಲಿನ ದರಗಳು ಕಡಿಮೆಯಾಗುತ್ತದೆ. ಇದು ರೈತರಿಗೆ ಸಹಾಯವಾಗುತ್ತದೆ ಎಂದು ಸಚಿವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. Thanks for watching video. ಇನ್ನೂ ಹಲವಾರು ರೈತ ಸ್ನೇಹಿ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.